ನೀವು ಇತ್ತೀಚೆಗೆ ಏನಾದರೂ ಒಂದು ದೊಡ್ಡ ಕನಸನ್ನು ಕಂಡಿದ್ರ, ಅದನ್ನ ಸಾಧಿಸೋದಕ್ಕೆ ಹೋರಾಟ ಮಾಡಿದ್ರ, ಅಂಥ ಟೈಮಲ್ಲಿ ನಿಮ್ಮೊಳಗೆ ಒಂದು ಮಾತು ಬಂದಿರುತ್ತೆ, ಇದು ಆಗದೇ ಇರೋ ಕೆಲಸ, it is impossible ಅಂತ.
ಇತ್ತೀಚೆಗೆ ಏನಾದರೂ ಒಂದು ದೊಡ್ಡ ಕನಸನ್ನ ಕಂಡಿದ್ರ, ಅದನ್ನ ಸಾಧಿಸೋದಕ್ಕೆ ಹೋರಾಟ ಮಾಡಿದ್ರ, ಅಂತ ಟೈಮಲ್ಲಿ ನಿಮ್ಮೊಳಗೆ ಒಂದು ಮಾತು ಬಂದಿರುತ್ತೆ, ಇದು ಆಗದೆ ಇರೋ ಕೆಲಸ, it is impossible ಅಂತ.
ಅಂಥ ಟೈಮಲ್ಲಿ ನೀವು ಕೇಳಿದಿರ ಇದು ಯಾರ ಶಬ್ದ ಅಂತ?
ಅಂತ ಟೈಮಲ್ಲಿ ನೀವು ಕೇಳಿದಿರ ಇದು ಯಾರ ಶಬ್ದ ಅಂತ?
ಇದು ನಿಮ್ಮ ಆತ್ಮವಿಶ್ವಾಸವೋ ಅಥವಾ ನಿಮ್ಮ ಭಯನೋ?
ಇದು ನಿಮ್ಮ ಆತ್ಮವಿಶ್ವಾಸವೋ ಅಥವಾ ನಿಮ್ಮ ಭಯನೋ?
ಇದು ನಿಮ್ಮ ಶಕ್ತಿಯ ಮಾತೋ ಅಥವಾ ನಿಮ್ಮ ಕುಂದುವಿಕೆಯ ಮಾತೋ?
ಇದು ನಿಮ್ಮ ಶಕ್ತಿಯ ಮಾತು ಅಥವಾ ನಿಮ್ಮ ಕುಂದುವಿಕೆಯ ಮಾತೋ?
ಇದು ನಿಮ್ಮ ಮನಸ್ಸಿನ ಒಂದು ಆಟ.
ಇದು ನಿಮ್ಮ ಮನಸ್ಸಿನ ಒಂದು ಆಟ.
ನಿಮ್ಮ ಎದೆ ಹೇಳುತ್ತೆ ನಾನು ಮಾಡ್ಬೋದು ಅನ್ನತ್ತೆ.
ನಿಮ್ಮ ಎದೆ ಹೇಳುತ್ತೆ ನಾನು ಮಾಡಬಹುದು ಅನ್ನತ್ತೆ.
ಆದರೆ ನಿಮ್ಮ ಮನಸ್ಸು, ನಿಮ್ಮ ಸುತ್ತಮುತ್ತಲಿನ ಜನ, ಸಮಾಜ ಎಲ್ಲ ಸೇರಿ ನಿಮ್ಮ ಮೇಲೆ Impossible ಅನ್ನೋ ಒಂದು ಮುಚ್ಚಳವನ್ನು ಮುಚ್ಚೋಕೆ ಪ್ರಯತ್ನಿಸ್ತವೆ.
ಆದರೆ ನಿಮ್ಮ ಮನಸ್ಸು, ನಿಮ್ಮ ಸುತ್ತಮುತ್ತಲಿನ ಜನ, ಸಮಾಜ ಎಲ್ಲ ಸೇರಿ ನಿಮ್ಮ ಮೇಲೆ Impossible ಅನ್ನೋ ಒಂದು ಮುಚ್ಚಳವನ್ನು ಮುಚ್ಚೋಕೆ ಪ್ರಯತ್ನಿಸ್ತವೆ.
ಆದರೆ ಕೇಳಿ, ಈ ಪದ ಸತ್ಯನಾ?
ಆದರೆ ಕೇಳಿ, ಈ ಪದ ಸತ್ಯನಾ?
ನೋಡಿ, ಈ ಜಗತ್ತಲ್ಲಿ ಎಷ್ಟು ಬಾರಿ Impossible ಅನ್ನೋ ಪದ ಬಳಕೆ ಆಗಿತ್ತೋ ಅಷ್ಟೇ ಬಾರಿ ಅದನ್ನು ಮುರಿದು ಜನ ಸಾಧನೆಯನ್ನು ಮಾಡಿದ್ದಾರೆ.
ನೋಡಿ, ಈ ಜಗತ್ತಲ್ಲಿ ಎಷ್ಟು ಬಾರಿ Impossible ಅನ್ನೋ ಪದ ಬಳಕೆ ಆಗಿತ್ತೋ ಅಷ್ಟೇ ಬಾರಿ ಅದನ್ನು ಮುರಿದು ಜನ ಸಾಧನೆಯನ್ನ ಮಾಡಿದ್ದಾರೆ.
ಮುಂಚಿನ ಕಾಲದಲ್ಲಿ ಹಗಲು ಮತ್ತು ರಾತ್ರಿ ಎರಡೇ ಇತ್ತು.
ಮುಂಚಿನ ಕಾಲದಲ್ಲಿ ಹಗಲು ಮತ್ತೆ ರಾತ್ರಿ ಎರಡೇ ಇತ್ತು.
ರಾತ್ರಿಯಲ್ಲಿ ಕರೆಂಟ್ ಇರಲಿಲ್ಲ, ಆವಾಗ ಕರೆಂಟನ್ನು ಕಂಡು ಹಿಡಿದಿರಲಿಲ್ಲ.
ರಾತ್ರಿಯಲ್ಲಿ ಕರೆಂಟ್ ಇರಲಿಲ್ಲ, ಆವಾಗ ಕರೆಂಟನ್ನು ಕಂಡು ಹಿಡಿದಿರ್ಲಿಲ್ಲ.
ಜನ ಏನು ಮಾಡ್ತಿದ್ರು, ದೀಪವನ್ನು ಬಳಸ್ತಾ ಇದ್ರು ಬೆಳಕಿಗೆ.
ಜನ ಏನ್ ಮಾಡ್ತಿದ್ರು, ದೀಪವನ್ನ ಬಳಸ್ತಾ ಇದ್ರು ಬೆಳಕಿಗೆ.
ಅಂಥ ಟೈಮಲ್ಲಿ ಯಾವನೊಬ್ಬ ಬಂದು ಬೆಳಕನ್ನು ತರುವಂಥ ಒಂದು ಕನಸನ್ನು ಕಾಣ್ತಾನೆ.
ಅಂತ ಟೈಮಲ್ಲಿ ಯಾವನೊಬ್ಬ ಬಂದು ಬೆಳಕನ್ನ ತರುವಂತ ಒಂದು ಕನಸನ್ನ ಕಾಣ್ತಾನೆ.
ಅವನು ಹತ್ತು ಸಲ, ನೂರು ಸಲ, ಸಾವಿರ ಸಲ ಫೇಲ್ ಆಗ್ತಾನೆ.
ಅವನು ಹತ್ತು ಸಲ, ನೂರು ಸಲ, ಸಾವಿರ ಸಲ ಫೇಲ್ ಆಗ್ತಾನೆ.
ಸಮಾಜ ಅವನನ್ನು ನೋಡಿ ನಗತ್ತೆ, ಇದು Impossible ಅಂತ ಹೇಳತ್ತೆ, ಇದು ಸಾಧ್ಯ ಇಲ್ಲ ಅಂತ ಅವನಿಗೆ ಕಿವಿ ತುಂಬಿಸತ್ತೆ.
ಸಮಾಜ ಅವನನ್ನು ನೋಡಿ ನಗತ್ತೆ, ಇದು Impossible ಅಂತ ಹೇಳತ್ತೆ, ಇದು ಸಾಧ್ಯ ಇಲ್ಲ ಅಂತ ಅವನಿಗೆ ಕಿವಿ ತುಂಬಿಸುತ್ತೆ.
ಆದರೆ ಏನಾಯಿತು, ಒಂದಿನ ಅವನು ಬೆಳಕನ್ನು ಕಂಡುಹಿಡ್ತಾನೆ, ಕರೆಂಟನ್ನು ಕಂಡುಹಿಡ್ತಾನೆ, ಬಲ್ಪನ್ನು ಕಂಡುಹಿಡ್ತಾನೆ.
ಆದ್ರೆ ಏನಾಯ್ತು, ಒಂದಿನ ಅವನು ಬೆಳಕನ್ನ ಕಂಡುಹಿಡ್ತಾನೆ, ಕರೆಂಟನ್ನ ಕಂಡುಹಿಡ್ತಾನೆ, ಬಲ್ಪನ್ನ ಕಂಡುಹಿಡ್ತಾನೆ.
ಅದರಿಂದ ಪ್ರತಿಯೊಂದು ಮನೆಯಲ್ಲೂ ಇವತ್ತು ಬೆಳಕಿದೆ.
ಅದರಿಂದ ಪ್ರತಿಯೊಂದು ಮನೆಯಲ್ಲೂ ಇವತ್ತು ಬೆಳಕಿದೆ.
ಮತ್ತೊಬ್ಬ ನಾವು ಆಕಾಶದಲ್ಲಿ ಹಾರಬಹುದು ಅಂತಾನೆ.
ಮತ್ತೊಬ್ಬ ನಾವು ಆಕಾಶದಲ್ಲಿ ಹಾರಬಹುದು ಅಂತಾನೆ.
ಅವನ ಮಾತು ಕೇಳಿ ಜನ ನಗಾಡ್ತಾರೆ, ಅವನನ್ನು ಕಿಚಾಯಿಸ್ತಾರೆ, ಜನರು ಅವನ ಕನಸನ್ನು ಅಸಂಭವ ಅಂತ ತಿರಸ್ಕರಿಸ್ತಾರೆ.
ಅವನ ಮಾತು ಕೇಳಿ ಜನ ನಗಾಡ್ತಾರೆ, ಅವನನ್ನ ಕಿಚಾಯಿಸ್ತಾರೆ, ಜನರು ಅವನ ಕನಸನ್ನ ಅಸಂಭವ ಅಂತ ತಿರಸ್ಕರಿಸ್ತಾರೆ.
ಆದರೆ ಕೊನೆಯಲ್ಲಿ ಏನಾಯ್ತು, ಇವತ್ತು ಜನ ಏರೋಪ್ಲೇನಲ್ಲಿ ಕುತ್ಕೊಂಡು ಇಡೀ ಪ್ರಪಂಚವನ್ನೇ ಸುತ್ತಾ ಇದ್ದಾರೆ.
ಆದ್ರೆ ಕೊನೆಯಲ್ಲಿ ಏನಾಯ್ತು, ಇವತ್ತು ಜನ ಏರೋಪ್ಲೇನ್ ಅಲ್ಲಿ ಕುತ್ಕೊಂಡು ಇಡೀ ಪ್ರಪಂಚವನ್ನೇ ಸುತ್ತಾ ಇದ್ದಾರೆ.
ಸೊ ಈ ಥರ Impossible ಅನ್ನ ಪಾಸಿಬಲ್ ಆಗಿ ಮಾಡ್ಬೋದು.
ಸೊ ಈ ತರ Impossible ಅನ್ನ ಪಾಸಿಬಲ್ ಆಗಿ ಮಾಡ್ಬೋದು.
ಯಾರೋ ಒಬ್ಬನು ನಂಬಿರ್ತಾನೆ, ನಾನು ಗೆದ್ದೇ ಗೆಲ್ತೀನಿ ಅಂತ ಅವನು ನಂಬಿರ್ತಾನೆ.
ಯಾರೋ ಒಬ್ಬನು ನಂಬಿರ್ತಾನೆ, ನಾನು ಗೆದ್ದೇ ಗೆಲ್ತೀನಿ ಅಂತ ಅವನು ನಂಬಿರ್ತಾನೆ.
ಅವನ ಹಾದಿ ಅಷ್ಟಕ್ಕೊಂದು ಸುಲಭ ಆಗಿರಲ್ಲ, ಅವನು ಏಳುವ ಅಟೆಂಪ್ಟ್ ಮಾಡ್ತಾನೆ.
ಅವನ ಹಾದಿ ಅಷ್ಟಕ್ಕೊಂದು ಸುಲಭ ಆಗಿರಲ್ಲ. ಅವನು ಏಳುವ ಅಟೆಂಪ್ಟ್ ಮಾಡ್ತಾನೆ, ಆದ್ರೆ ಇಪ್ಪತ್ತೇಳು ಬಾರಿನೂ ಅವನು ಡೌನ್ ಆಗ್ತಾನೆ.
ಆದರೆ ಇಪ್ಪತ್ತೇಳು ಬಾರಿನೂ ಅವನು ಡೌನ್ ಆಗ್ತಾನೆ. ಆದರೆ ಒಂದಿನ ಅವನು ತನ್ನ ಗುರಿಯನ್ನು ತಲುಪ್ತಾನೆ.
ಆದ್ರೆ ಒಂದಿನ ಅವನು ತನ್ನ ಗುರಿಯನ್ನ ತಲುಪ್ತಾನೆ.
ಇವತ್ತು ಕೂಡ ಇಡೀ ಜಗತ್ತು ಅವನ ಸಾಧನೆ ಕುರಿತು ಮಾತಾಡತ್ತೆ.
ಇವತ್ತು ಕೂಡ ಇಡೀ ಜಗತ್ತು ಅವನ ಸಾಧನೆ ಕುರಿತು ಮಾತಾಡುತ್ತೆ.
ಹೀಗಿರುವಾಗ ನೀವು ಯಾಕೆ ನಿಮ್ಮ ಕನಸುಗಳ ಮುಂದೆ ಹಿಂದೆ ಸರಿಬೇಕು?
ಹೀಗಿರುವಾಗ ನೀವು ಯಾಕೆ ನಿಮ್ಮ ಕನಸುಗಳ ಮುಂದೆ ಹಿಂಸರಿಬೇಕು?
ಈ ಜಗತ್ತಿನಲ್ಲಿ ಎಲ್ಲ ಸಾಧನೆಗಳ ಹಿಂದೆ ಒಂದು ಸಾಮಾನ್ಯ ಗುಟ್ಟಿರತ್ತೆ.
ಈ ಜಗತ್ತಿನಲ್ಲಿ ಎಲ್ಲ ಸಾಧನೆಗಳ ಹಿಂದೆ ಒಂದು ಸಾಮಾನ್ಯ ಗುಟ್ಟಿರತ್ತೆ.
ಅವರು ನಿಲ್ಲೋದಿಲ್ಲ, ಅವರು ಸ್ಟಾಪ್ ಆಗೋದಿಲ್ಲ.
ಅವರು ನಿಲ್ಲೋದಿಲ್ಲ, ಅವರು ಸ್ಟಾಪ್ ಆಗೋದಿಲ್ಲ.
Impossible ಅನ್ನ ಪಾಸಿಬಲ್ ಮಾಡಬಹುದು, ನೀವು ಪ್ರಯತ್ನ ಪಡಬೇಕು.
Impossible ಅನ್ನ ಪಾಸಿಬಲ್ ಮಾಡಬಹುದು, ನೀವು ಪ್ರಯತ್ನ ಪಡಬೇಕು.
ನೀವು ಯಾವತ್ತಾದರೂ ಒಂದ್ಸಲ ನಿಮ್ಮ ಜೀವನದಲ್ಲಿ ಒಂದು ದಪ್ಪ ಲೈನನ್ನು ಹಾಕಿ, ನಿಮ್ಮ ಹಿಂದಿನ ಹಾಳು ಪುಟಗಳನ್ನು ಮುಚ್ಚಾಕಿ, ಹೊಸ ಪಠ್ಯವನ್ನು, ಹೊಸ ಪುಸ್ತಕವನ್ನು ಬರೆಯೋಕೆ ಸಿದ್ಧರಾಗಿ.
ನೀವು ಯಾವತ್ತಾದ್ರೂ ಒಂದ್ಸಲ ನಿಮ್ಮ ಜೀವನದಲ್ಲಿ ಒಂದು ದಪ್ಪ ಲೈನನ್ನು ಹಾಕಿ, ನಿಮ್ಮ ಹಿಂದಿನ ಹಾಳು ಪುಟಗಳನ್ನ ಮುಚ್ಚಾಕಿ, ಹೊಸ ಪಠ್ಯವನ್ನು, ಹೊಸ ಪುಸ್ತಕವನ್ನು ಬರೆಯೋಕೆ ಸಿದ್ಧರಾಗಿ.
ನಿಮಗೆ ಏನು ತಡೆಯೋಕೆ ಸಾಧ್ಯ ಇಲ್ಲ.
ನಿಮಗೆ ಏನು ತಡೆಯೋಕೆ ಸಾಧ್ಯ ಇಲ್ಲ.
ಹೆಜ್ಜೆ ಇಡೋದು ನೀವೇ, ನಿಮ್ಮ ಬದುಕಿನ ಕಥೆಯನ್ನು ಬರೆದಿಟ್ಕೊಳ್ಳೋದು ನೀವೇ.
ಹೆಜ್ಜೆ ಇಡೋದು ನೀವೇ, ನಿಮ್ಮ ಬದುಕಿನ ಕಥೆಯನ್ನು ಬರೆದಿಟ್ಕೊಳ್ಳೋದು ನೀವೇ.
ಮತ್ತು ಇವತ್ತು ನಿಮ್ಮ ಮುಂದೆ ಒಂದು ಆಯ್ಕೆ ಇದೆ.
ಮತ್ತೆ ಇವತ್ತು ನಿಮ್ಮ ಮುಂದೆ ಒಂದು ಆಯ್ಕೆ ಇದೆ.
ನೀವು ಈ Impossible ಅನ್ನೋ ಭ್ರಮೆಯನ್ನು ನಂಬಿ ಹಿಂದಿರ್ತೀರಾ ಅಥವಾ ಅದನ್ನು ಮುರಿದು ನಿಮ್ಮ ಹೊಸ ಜಗತ್ತನ್ನು ನಿರ್ಮಿಸ್ಕೋತೀರಾ?
ನೀವು ಈ Impossible ಅನ್ನೋ ಭ್ರಮೆಯನ್ನ ನಂಬಿ ಹಿಂದಿರ್ತೀರಾ ಅಥವಾ ಅದನ್ನ ಮುರಿದು ನಿಮ್ಮ ಹೊಸ ಜಗತ್ತನ್ನ ನಿರ್ಮಿಸ್ಕೋತೀರಾ?
ನೀವು ಡಿಸಿಷನ್ ತಗೋಬೇಕು.
ನೀವು ಡಿಸಿಷನ್ ತಗೋಬೇಕು.
ನೀವು ಪೂರ್ತಿಯಾಗಿ ನಂಬಿದಾಗ ಮಾತ್ರ ಈ ಜಗತ್ತು ನಿಮ್ಮ ಎದುರಿನ ದಾರಿಗಳನ್ನು ತೆರೆಯುತ್ತೆ.
ನೀವು ಪೂರ್ತಿಯಾಗಿ ನಂಬಿದಾಗ ಮಾತ್ರ ಈ ಜಗತ್ತು ನಿಮ್ಮ ಎದುರಿನ ದಾರಿಗಳನ್ನ ತೆರೆಯುತ್ತೆ.
ನಿಮ್ಮೊಳಗಿರೋ ಶಕ್ತಿ ಅಪಾರ ಆಗಿದೆ, ಆದರೆ ಅದನ್ನು ಜಾಗೃತಗೊಳಿಸೋಕೆ ನಾವು ಅದನ್ನು ಓರೆ ಮಾಡಬೇಕು.
ನಿಮ್ಮೊಳಗಿರೋ ಶಕ್ತಿ ಅಪಾರ ಆಗಿದೆ, ಆದ್ರೆ ಅದನ್ನ ಜಾಗೃತಗೊಳಿಸೋಕೆ ನಾವು ಅದನ್ನ ಓರೆ ಮಾಡಬೇಕು.
ನಾವು ಅದನ್ನು ಒಮ್ಮೆ ಕಚ್ಚಿ ನೋಡಬೇಕು.
ನಾವು ಅದನ್ನ ಒಮ್ಮೆ ಕಚ್ಚಿ ನೋಡಬೇಕು.
ಎಲ್ರಿಗಿಂತ ಮೊದಲು ನೀವು ನಿಮ್ಮೊಳಗಿನ ಶಕ್ತಿಯನ್ನು ನಂಬಬೇಕು.
ಎಲ್ರಿಗಿಂತ ಮೊದಲು ನೀವು ನಿಮ್ಮೊಳಗಿನ ಶಕ್ತಿಯನ್ನು ನಂಬಬೇಕು.
ನೀವು ಎದ್ದು ನಿಂತಾಗ ಈ ಜಗತ್ತಿನ ಕಾನೂನುಗಳು ನಿಮ್ಮ ವಿರೋಧದಲ್ಲಿ ಇರಲಾರವು.
ನೀವು ಎದ್ದು ನಿಂತಾಗ ಈ ಜಗತ್ತಿನ ಕಾನೂನುಗಳು ನಿಮ್ಮ ವಿರೋಧದಲ್ಲಿ ಇರಲಾರವು.
ನೀವು ನಡೆದ್ರೆ ಇಡೀ ಜಗತ್ತು ನಿಮ್ಮ ಹಿಂದೆ ಬರುತ್ತೆ.
ನೀವು ನಡೆದ್ರೆ ಇಡೀ ಜಗತ್ತು ನಿಮ್ಮ ಹಿಂದೆ ಬರುತ್ತೆ.
ನೀವು ಗೆದ್ದರೆ ನಿಮ್ಮ ಸಾಧನೆಯ ಕಥೆಗಳು ಬೇರೆಯವರಿಗೆ ಕನಸುಗಳಿಗೆ ಮಾರ್ಗದರ್ಶಿ ಆಗಿರ್ತವೆ, ಬೇರೆಯವರಿಗೆ ಇನ್ಸ್ಪಿರೇಷನ್ ಆಗಿರುತ್ತೆ.
ನೀವು ಗೆದ್ದರೆ ನಿಮ್ಮ ಸಾಧನೆಯ ಕಥೆಗಳು ಬೇರೆಯವರಿಗೆ ಕನಸುಗಳಿಗೆ ಮಾರ್ಗದರ್ಶಿ ಆಗಿರ್ತವೆ, ಬೇರೆಯವರಿಗೆ ಇನ್ಸ್ಪಿರೇಷನ್ ಆಗಿರುತ್ತೆ.
ನೀವು ಅಸಾಧ್ಯ ಅನ್ನೋ ಪದವನ್ನು ಶ್ರದ್ಧೆಯಿಂದ ಕೇಳಬೇಕು, ಯಾಕಂದ್ರೆ ಅದು ನಿಮ್ಮ ಗೆಲುವಿಗೆ ಮುನ್ನೋಡುವ ಒಂದು ಅಂಕಿಅಂಶ ಮಾತ್ರ.
ನೀವು ಅಸಾಧ್ಯ ಅನ್ನೋ ಪದವನ್ನ ಶ್ರದ್ಧೆಯಿಂದ ಕೇಳಬೇಕು. ಯಾಕಂದ್ರೆ ಅದು ನಿಮ್ಮ ಗೆಲುವಿಗೆ ಮುನ್ನೋಡುವ ಒಂದು ಅಂಕಿಅಂಶ ಮಾತ್ರ.
ಅದು ನಿಮ್ಮ ಜೀವನದ ಕೊನೆಯ ವಾಕ್ಯವಲ್ಲ.
ಅದು ನಿಮ್ಮ ಜೀವನದ ಕೊನೆಯ ವಾಕ್ಯ.
ನೀವು ಬೇಕಾದರೆ ನಿಮ್ಮ ಹೊಸ ಅಧ್ಯಾಯವನ್ನೇ ಬರಿಬೋದು.
ಅಲ್ಲ. ನೀವು ಬೇಕಾದ್ರೆ ನಿಮ್ಮ ಹೊಸ ಅಧ್ಯಾಯವನ್ನೇ ಬರಿಬಹುದು.
ಆದರೆ ಇವತ್ತು ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಜೀವನದಲ್ಲಿ Impossible ಅನ್ನೋ ಪದಕ್ಕೆ ಜಾಗವನ್ನು ಕೊಡಬಾರ್ದು.
ಆದ್ರೆ ಇವತ್ತು ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಜೀವನದಲ್ಲಿ Impossible ಅನ್ನೋ ಪದಕ್ಕೆ ಜಾಗವನ್ನು ಕೊಡಬಾರ್ದು.
ಅದನ್ನು ಪಾಸಿಬಲ್ ಆಗೋಕ್ಕೆ ನೀವು ಹೋರಾಡಬೇಕು.
ಅದನ್ನ ಪಾಸಿಬಲ್ ಆಗೋಕೆ ನೀವು ಹೋರಾಡಬೇಕು.
ಪ್ರತಿಯೊಂದು ಕೂಡ ಸಾಧ್ಯ ಇದೆ.
ಪ್ರತಿಯೊಂದು ಕೂಡ ಸಾಧ್ಯ ಇದೆ.
ನೀವು ಬೇಕಾದರೆ ಇನ್ಸ್ಪಿರೇಷನ್ ಮಾತುಗಳನ್ನ ಕೇಳಿ, ಹಳೆ ರೆಕಾರ್ಡ್ಸ್ಗಳನ್ನು ತೆಗೆದು ನೋಡಿ.
ನೀವು ಬೇಕಾದ್ರೆ ಇನ್ಸ್ಪಿರೇಷನ್ ಮಾತುಗಳನ್ನ ಕೇಳಿ, ಹಳೆ ರೆಕಾರ್ಡ್ಸ್ಗಳನ್ನ ತೆಗೆದು ನೋಡಿ.
ಎಲ್ಲಿ ಎಷ್ಟೋ ಜನರು ಕೂಡ ಪಾಸಿಬಲನ್ನು ಮಾಡಿದ್ದಾರೆ, ಅದು Impossible ಮುಂಚೆ ಆಗಿತ್ತು.
ಎಲ್ಲಿ ಎಷ್ಟೋ ಜನರು ಕೂಡ ಪಾಸಿಬಲ್ ಅನ್ನ ಮಾಡಿದ್ದಾರೆ, ಅದು Impossible ಮುಂಚೆ ಆಗಿತ್ತು.